ಇಲ್ಲ ಮಾಡಪ್ಪ.
ಪೇಷಂಟ್ ಅವರು, ಪೇಷಂಟ್ ಊಟ ಕೊಡಿ, ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕಷ್ಟೇ. ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ನಿಮ್ದೆಲ್ಲ ನೀವೆಲ್ಲ ಜವಾಬ್ದಾರಿ ಆಗ್ತೀರಾ.
ಇದಾಕು. ಸ್ಟಾರ್ಟ್ ಮಾಡಿದ್ರಾ?
ಅವ್ರೇನ್ ಕೈದಿಗಳ? ಕನ್ನಡ ಪರವಾಗಿ ಓಡಾಡ್ತಿರೋರು, ಕನ್ನಡ ನಾಡು ನುಡಿ ಓಡಾಡ್ತಿರೋರಿಗೆ ಸೆಲ್ಲಲ್ಲಿ ಇಟ್ಕೊಂಡು ಕೈದಿ ನೋಡ್ದಂಗ್ ನೋಡ್ಕೊಂಡ್ರೆ ಯಾವ ನ್ಯಾಯ ಇದು?
ಒಂದು ಈಗ ಮಾಡು, ವಿಡಿಯೋ ಮಾಡು.
ಸರ್, ನಾವ್ ಲೆವೆನ್ ಓ ಕ್ಲಾಕ್ ಇಂದ ಇಲ್ಲಿ ಕಾಯ್ತಿರೋದಾಯ್ತಾ?
ಹಾ, ಯಾವ ನ್ಯಾಯ ಹೇಳಿ?
ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಅಲ್ಲಿರೋರು ಯಾರು ಕೈದಿಗಳಾದ್ರೆ ಅರೆಸ್ಟ್
ಇಲ್ಲಿ
ನಾವ್ ಪ್ರೊಟೆಸ್ಟ್ ಮಾಡಿ ಇಲ್ಲಿ ಗಲಾಟೆ ಮಾಡೋದು
ಮಾಡ್ಕೊಂತೀರಾ, ಏನೋ ಮಾಡ್ಕೊಂತೀರಾ, ಏನೋ ಮಾಡ್ಕೊಳ್ಳಿ ಅನ್ಬೋದಾಯ್ತು.
ಕನ್ನಡಿಗರೇ, ಹೋರಾಟ
ಫ್ರಾಕ್ಷನ್ ಆಫ್ ಸೆಕೆಂಡ್.
ಬಿಹೇವ್ ಮಾಡ್ತಿದ್ರೆ ಕೈದಿಗಳ ತರ.
ಮಾಡಿರ್ತಕ್ಕಂತಹ
ಅವ್ರಿಗೆ ಊಟ ತಿಂಡಿ ಕೊಡಿ.
ಕನ್ನಡಿಗರೇ, ಕನ್ನಡ ಕನ್ನಡ ರಕ್ಷಣಾ ವೇದಿಕೆ ನಾರಾಯಣಗೌಡರು ಏನು ಬಂಧಿತರಾಗಿದ್ದಾರೆ, ನಿನ್ನೆ ಕಾರ್ಯಕರ್ತರು ಏನು ಬಂಧಿತರಾಗಿದ್ದಾರೆ, ಯಾರಿಗೂ ಊಟ ಕೊಡ್ತಾ ಇಲ್ಲ.
ಅವ್ರಿಗೆಲ್ಲ ಮನೆ ಊಟ ತಲುಪಿಸ್ಬೇಕು.
ಯಾರಿಗೂ ಊಟ ಊಟ ಕೊಡ್ತಾರೆ, ಆದ್ರೆ ಸ್ವಲ್ಪ ಊಟ ತಿನ್ನೋದಕ್ಕೆ ಆಗ್ತಾ ಇಲ್ಲ. ಮನೆಯಿಂದ ಊಟ, ನಾರಾಯಣಗೌಡರು ಆರೋಗ್ಯ ಸರಿ ಇಲ್ಲ, ಮನೆ ಊಟ ಕೊಡಿ ಸ್ವಾಮಿ, ಮನೆ ಊಟ ಬಿಡಿ ಒಳಗಡೆಗೆ, ನಾರಾಯಣಗೌಡರು ಒಬ್ರಿಗಾದ್ರೂ ಊಟ ಬಿಡಿ ಅಂದ್ರೆ ಇವರು ಊಟ ಬಿಡ್ತಾ ಇಲ್ಲ.
ಹತ್ತುವರೆಯಿಂದ ಒಂಬತ್ತಲ್ಲಿ ತಲುಪುತ್ತಾ ಇದೆ ಊಟ.
ಈಗ ಸಮಯ ನೋಡಿ, ಇಷ್ಟು ಐದು ಗಂಟೆ ಬಂತು, ಸಮಯ ಬರ್ತಾ ಇದೆ, ಇನ್ನೂ ಊಟ ಮಾಡಿಲ್ಲ ಅವರು.
ಅವ್ರ ಊಟ ಒಂದ್ ತುತ್ತು ತಿಂದಿಲ್ಲ. ಅವ್ರಿಗೆ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಇರ್ತೀರಾ?
ಯಾಕೆ ಪೊಲೀಸರು ನಮ್ಮ ಮೇಲೆ ಇಷ್ಟೊಂದು ಧೋರಣೆ ಮಾಡ್ತಾ ಇರೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಇಷ್ಟೊಂದು ಜೀವಕ್ಕೆ ನಿಮಗೆ ಬೆಲೆ ಇಲ್ಲವಾ?
ಈಗ ನಾವ್ ಏನಾದ್ರು ಮಾಡಬಾರ್ದು ಮಾಡಿ ಹೋರಾಟಕ್ಕೆ ಹೋಗಿದ್ದಾರಾ?
ಸರ್, ಹೋರಾಟಗಾರ ಸರ್, ಬೇರೆ ಏನಲ್ಲ, ಹೋರಾಟಗಾರ ಸರ್ ಮಾಡ್ತಾ ಇರೋದು ಸರ್.
ಮಾಡಬಾರ್ದು ಮಾಡಿ ಏನಾದ್ರು ಮಾಡಬಾರ್ದು ಮಾಡಿ ಏನಾದ್ರು ಜೈಲಿಗೆ ಹೋಗಿದ್ದಾರಾ?
ಆಯ್ತು ಸರ್, ಅದಕ್ಕೆ ಯಾಕೆ ಹೇಳ್ತೀರಿ? ಹೋರಾಟ ಸರ್, ತಪ್ಪು ಮಾಡ್ತಾ ಇರೋದಲ್ಲ. ಅಲ್ಲ ಸರ್, ಗೊತ್ತಾಯ್ತು ಸರ್.
ಮಾಡಬಾರ್ದು ಮಾಡಿ ಜೈಲ್ಗೆ ಏನು ಹೋಗಿಲ್ಲ.
ಸರ್, ಹೋರಾಟ ಸರ್, ಅಲ್ಲ ಸರ್, ಹೇಳ್ತಾ ಇರೋದು ಅಲ್ಲ ಸರ್.
ಕನ್ನಡ ಪರ ಹೋರಾಟ ಮಾಡಿರೋದು ಯಾಕೆ ಊಟ ಬಿಡ್ತಾ ಇಲ್ಲ?
ಆಯ್ತು ನಡಿ.
ಸರ್, ಏನಂತಲ್ಲ ಅಲ್ಲ ಸರ್, ಅಲ್ಲ ಹೇಳ್ತಾ ಇರೋದು ಸರ್.
ಏನ ಇಂಟ್ರೋ ಇಂಟ್ರೋ ಹಾಕಿ ಕೇಳಪ್ಪ ಅದೆಲ್ಲ ನೀನು ಯಾರು ನಡಿ.
ಸರ್, ಆಯ್ತು, ಅದನ್ನೇ ಸರ್.